ಏನ್ ಎಲ್ರು ಸಂತೋಷವಾಗೆ ನಗ್ತಾ ಕುತ್ಕೋಬಿಟ್ಟಿದ್ದೀರಾ?
ಬಾ ಸಂಗೀತ, ಎಲ್ಲಿ ಹೋಗಿದ್ದೆ ಇಷ್ಟೊತ್ತು? ಕಾಣಿಸ್ತಾನೆ ಇರ್ಲಿಲ್ಲ. ಬಾ, ನಮ್ ಜೊತೆ ಕೂತ್ಕೋ.
ಅತ್ತೆ, ಇಲ್ಲ ನಾನ್ ನಿಮ್ ಜೊತೆ ಕುತ್ಕೊಂಡು ಅಲ್ಕಿರಿಯಾಕ್ ಬಂದಿಲ್ಲ, ವಿಷಯದ ಹಾವುಗಳ ಅಲ್ಕಿಳಕ್ ಬಂದಿದ್ದೀನಿ.
ಸಂಗೀತ, ಈ ತಂಪೊತ್ತಲ್ಲಿ ಯಾಕಮ್ಮ ಈ ತರ ಎಲ್ಲ ಮಾತಾಡ್ತಾ ಇದೀಯಾ? ಏನಾಯ್ತು ನಿಂಗೆ?
ಇನ್ನೇನ್ ಬಾಕಿ ಉಳ್ದಿದೆ? ಎಲ್ಲ ಕುತ್ಕೊಂಡು ನೀವ್ ನೀವೇ ನಿರ್ಧಾರ ಮಾಡಾಯ್ತಲ್ಲ.
ಇನ್ನು ಮನೆ ಉಳ್ದಂಗೆ.
ಏನಾಯ್ತು ಅಂತ ಈಗೆಲ್ಲ ಮಾತಾಡ್ತಾ ಇದ್ದೀರಾ?
ಇನ್ನೇನ್ರೇ ಆಗ್ಬೇಕು? ನಿಮ್ ಕಣ್ಣಿಗೆ ಯಾರಿಗೂ ಕಾಣ್ತಾ ಇಲ್ವಾ? ಅಥವಾ ಕಣ್ಣಿಗೆ ಕಂಡದನ್ನ ತಿಳ್ಕೊಳ್ಳೋ ಸೂಕ್ಷ್ಮತೆ ಇಲ್ವಾ?
ಆ ಗಾಂಧಾರಿ ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಕೊಂಡು ಕುರುಡಿ ಥರ ಕೂತ್ಕೊಂಡಂಗೆ ಇಲ್ಲಿ ಎಲ್ರೂ ಅಮೃತ ಅನ್ನೋ ಮಂಕುಪಟ್ಟಿನ ಕಟ್ಕೊಂಡು ಕೂತಿದ್ದಾರೆ. ನೀನು ಹೇಳೋದು ಯಾರಿಗೂ ಅರ್ಥ ಆಗಲ್ಲ ಬಿಡು.
ನೀವಿಬ್ರು ಏನ್ ಹೇಳ್ಬೇಕು ಅಂತಿದ್ದೀರೋ ಸ್ಪಷ್ಟವಾಗಿ ನೇರವಾಗಿ ಹೇಳಿ. ಸುಮ್ಮನೆ ನಮ್ಮೆಲ್ಲರ ಸಂತೋಷನ ಹಾಳು ಮಾಡಬೇಡಿ.
ಅತ್ತೆ, ನೀವ್ ಯಾವಾಗ್ಲೂ ನಾನು ಹೇಳಿದ್ದೆ ಸರಿ, ನಾನು ಅನ್ಕೊಂಡಂಗೆ ಆಗ್ಬೇಕು, ನನ್ಗೆಲ್ಲ ಗೊತ್ತು ಅನ್ನೋ ಥರ ಸರ್ವಾಧಿಕಾರಿ ಥರ ಆಡ್ತಿರ್ತೀರ. ನಿಮ್ ಸೆಲ್ಫ್ ಅಬ್ಸರ್ವೇಷನ್ ಮುಂದೆ ನಿಮ್ಮ ಮಗನ ರೆಸ್ಪೆಕ್ಟ್ ಕೂಡ ಮರೀತಾ ಇದ್ದೀರಾ ಅನ್ಸುತ್ತೆ.
ಸಂಗೀತ, ಅಮ್ಮನ ಬಗ್ಗೆ ಹೀಗೆಲ್ಲ ಮಾತಾಡೋಕ್ಕೆ ಎಷ್ಟು ಧೈರ್ಯ ನಿಂಗೆ?
ಅರುಣ್ ಭಾವ ಅಂತೂ ಬಾಯಿ ಬಿಡ್ತಿಲ್ಲ, ಅದಕ್ಕೆ ನಾನೇ ಅವ್ರ ಪರವಾಗಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ.
ಮಾತಾಡಬೇಕಾಗಿರೋರಿಬ್ರು ಬಾಯಿಗೆ ಬೀಗ ಹಾಕ್ಕೊಂಡು ಕೂತಿದ್ದಾರಲ್ಲ, ಅದಕ್ಕೆ ಇವಳು ಮಾತಾಡಬೇಕಾಗಿ ಬಂತು.
ಏನ್ ಹಾಗಂದ್ರೆ ಸಂಗೀತ ನಮ್ಮ ಅರುಣ್ ವಕಾಲತ್ ವಹಿಸ್ಬೇಕಾಗಿ ಬಂದಿದೆ ಅಂತನಾ, ಅಥವಾ ಅರುಣ್ ಅವ್ರಮ್ಮನ್ ಮುಂದೆ ಬಾಯ್ ಬಿಟ್ಟು ಮಾತಾಡಕ್ಕೆ ಹೆದರ್ಕೊಂತಾನೆ ಅಂತನಾ?
ಅರುಣ್, ಸಂಗೀತ ಏನೇನೋ ಮಾತಾಡ್ತಿದ್ದಾಳೆ, ನೀನೇನಾದ್ರೂ ಹೇಳಪ್ಪ.
ಭಾವನೇನ್ ಕೇಳ್ತೀರಾ ಅತ್ತೆ? ನನ್ನನ್ನು ಕೇಳಿ, ನಾನೇ ಹೇಳ್ತೀನಿ.
ಸರಿ, ಯಾರೋ ಒಬ್ರು ಹೇಳಿ ಏನಾಗಿದೆ ಅಂತ.
ಅತ್ತೆ, ಅಜ್ಜಿ, ನೀವು ಯಾರು ನಿಶ್ಚಿತಾರ್ಥ ಮಾಡಿ ಮುಗಿಸ್ಬೇಕು, ಯಾರ ಮದ್ವೆನ ಆದಷ್ಟು ಬೇಗ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀರೋ ಅವರಿಬ್ರಿಗೂ ಈ ಮದ್ವೆ ಇಷ್ಟ ಇಲ್ಲ.
ಯಾಕತ್ತೆ ಶಾಕ್ ಆಗ್ತಾ ಇದ್ದೀರಾ? ಇಷ್ಟೆಲ್ಲ ಮದುವೆ ಎಂಗೇಜ್ಮೆಂಟ್ ಅಂತೆಲ್ಲ ಮಾತಾಡ್ತಾ ಕೂತಿದ್ದೀರಲ್ವಾ? ಒಂದ್ಸಲಿ ಆದರೂ ಮದುವೆ ಆಗ್ಬೇಕಾಗಿರೋ ಅವ್ರಿಗೇನೆ ಮದುವೆ ಇಷ್ಟನಾ ಇಲ್ವಾ ಅಂತ ಕೇಳ್ಬೋದಲ್ವಾ?
ನಾವು ಅವ್ರನ್ನ ಕೇಳದೆ ಮಾಡ್ತಿದ್ದೀವಿ ಅಂತ ನಿನ್ನ ಯೋಚನೆನಾ? ನಾವು ಅವ್ರನ್ನ ಕೇಳಿದ್ದೀವಿ, ಇದರಲ್ಲಿ ಆಶ್ಚರ್ಯ ಪಡೋಂಥದ್ದೇನೂ ಇಲ್ಲ. ಆದರೆ ಅವ್ರನ್ನ ಕೇಳದೆ ನಾವು ಮಾಡ್ತಿದ್ದೀವಿ ಅಂತ ನೀನು ಆಲೋಚನೆ ಮಾಡೋ ಹಾಗಾಯ್ತಲ್ಲ. ಇದನ್ನ ನಿನ್ನ ಬುದ್ಧಿವಂತಿಕೆ ಅಂತ ಹೇಳಬೇಕೋ ಅಥವಾ ಅಧಿಕ ಪ್ರಸಂಗತನ ಅಂತ ಬೈಬೇಕೋ ಅಂತ ನಮಗೆ ಗೊಂದಲ ಆಗ್ತಿದೆ. ಸಂಗೀತ, ನಿನಗೆ ನಮ್ಮೇಲೆಲ್ಲ ನಂಬಿಕೆ ಇಲ್ಲ ಅಲ್ವಾ? ಒಂದು ಕೆಲಸ ಮಾಡು, ನೀನೇ ನಮ್ಮೆಲ್ಲರ ಎದುರುಗಡೆ ಅಮೃತ ಅರುಣ್ ಹತ್ರ ಪ್ರಶ್ನೆ ಮಾಡು. ಆಗ ನಿನ್ನ ಅನುಮಾನನೂ ಕ್ಲಿಯರ್ ಆಗತ್ತೆ, ನಿನಗೆ ಸಮಾಧಾನ ಆಯ್ತಲ್ಲ ಅನ್ನೋ ಸಂತೋಷ ನಮಗೂ ಸಿಗುತ್ತೆ ಅಲ್ವಾ ಅತ್ತೆ?
ಸರಿಯಾಗಿ ಹೇಳ್ದೆ ಜಯ, ಎಲ್ಲರ ಅನುಮಾನನೂ ಪರಿಹಾರ ಆಗ್ಬಿಡುತ್ತೆ.
ಬಾವಾ, ನೀವೇ ಹೇಳಿ, ಈ ಮದುವೆ ನಿಮಗೆ ಇಷ್ಟ ಇದೆಯಾ ಇಲ್ವಾ? ಅಮೃತ, ನಿನ್ನ ಮನ್ಸಲ್ಲಿ ಏನಿದೆ ಅನ್ನೋದನ್ನ ಇವ್ರು ಎಲ್ಲರ ಮುಂದೆ ಹೇಳು. ಯಾರಿಗೂ ಹೆದರ್ಬೇಕಾಗಿಲ್ಲ. ಈ ಕೆಲಸ ಹೋದ್ರಂತೇನೋ, ನಾನು ನಿನಗೆ ದುಡ್ಡು ಕೊಡ್ತೀನಿ.
ಸಂಗೀತ ಅವರೇ, ಇದು ನಿಮ್ಮನೆ ವಿಚಾರ. ಇಷ್ಟೊತ್ತು ದೊಡ್ಡವರೆಲ್ಲ ಮಾತಾಡ್ತಾ ಇದ್ರು ಅಂತ ನಾನು ಸುಮ್ಮನೆ ಇದ್ದೆ. ಆದರೆ ಈಗ ನೀವು ನನ್ನ ಮಗಳು ಅಮೃತನ್ನ ಕೇಳ್ತಾ ಇದ್ದೀರಾ, ದುಡ್ಡು ಕೊಡ್ತೀನಿ ಅಂತೆಲ್ಲ ಹೇಳ್ತಿದ್ದೀರಾ. ನೋಡಿ, ಅಮೃತ ಯಾವತ್ತು ದುಡ್ಡಿಗೋಸ್ಕರ ಈ ಮನೆ ಕೆಲಸ ಮಾಡ್ದವಳಲ್ಲ. ಇನ್ನು ಮದುವೆ ವಿಷಯಕ್ಕೆ ಬಂದರೆ ನನ್ನ ಇಬ್ಬರು ಮಕ್ಕಳೂ ಅಷ್ಟೆ, ತಂದೆ ತಾಯಿ ಹಾಕಿದ ಗೆರೆನ ದಾಟೋರಲ್ಲ. ಯಾವತ್ತೂ ಒಂದು ಊಟಕ್ಕೆ ಹಠ ಮಾಡ್ದವ್ರಲ್ಲ ಅವರು. ಇನ್ನು ಮದುವೆ ವಿಷಯಕ್ಕೆ ಹಠ ಮಾಡ್ತಾರಾ? ಅಮೃತಂಗೆ ಅಪ್ಪ ಅಂದರೆ ಜೀವ, ಯಾವತ್ತೂ ಅವ್ರ ಮಾತನ್ನ ತೆಗೆದು ಹಾಕೋವಳೇ ಅಲ್ಲ. ಈಗಲೂ ಅಷ್ಟೇ, ಅಮೃತ ನೀ ಮದುವೆ ಮಾಡ್ಕೋ ಅಂತ ಅವ್ರು ಹೇಳಿದ್ದಕ್ಕೆ ಅಮೃತ ಒಪ್ಕೊಂಡಿದ್ದಾಳೆ ಅಲ್ವಾ ಅಮೃತ?
ಹೌದು ಚಿಕ್ಕಮ್ಮ. ಈ ಮಾತನ್ನ ಬಾವ ಇನ್ನೂ ಹೇಳೇ ಇಲ್ವಲ್ಲ?
ಹುಡುಗಿಯಾಗಿ ಅವಳೇ ಒಪ್ಪಿಗೆ ಕೊಟ್ಟಿದ್ದಾಳೆ. ಈಗ ನೀನೇನು ಯೋಚನೆ ಮಾಡ್ತಿದ್ಯಾ ಅರುಣ್?
ಸಂಗೀತ, ನಮ್ಮ ಅರುಣು ಯಾವತ್ತೂ ತಾಯಿ ಮಾತನ್ನ ಮೀರ್ದೋನಲ್ಲ. ಅವಳ ಮೇಲಿನ ಗೌರವ ಪ್ರೀತಿಯಿಂದನೇ ಈ ಮದುವೆಗೆ ಒಪ್ಕೊಂಡಿರೋದು ಅಲ್ವೇನೋ ಅರುಣ್?
ಹೌದು ಅಜ್ಜಿ.
ಸಂಗೀತ, ಒಂದನ್ನು ಅರ್ಥ ಮಾಡ್ಕೊ, ಇದು ಲವ್ ಮ್ಯಾರೇಜ್ ಅಲ್ಲ. ಅವರಿಬ್ಬರು ನಮ್ಮ ಹತ್ರ ಬಂದು ನಾವಿಬ್ಬರು ಪ್ರೀತಿ ಮಾಡ್ತಾ ಇದ್ದೀವಿ, ನಾವಿಬ್ಬರು ಮದುವೆ ಮಾಡ್ಕೊತೀವಿ ಅಂತ ನಮ್ಮ ಹತ್ರ ಏನು ಹೇಳಿಲ್ಲ. ನಾವೇ ದೊಡ್ಡವರು ಕೂತ್ಕೊಂಡು ಮಾತಾಡಿ ಇದನ್ನ ನಿಶ್ಚಯ ಮಾಡಿರೋದು.
ಅವರಿಬ್ರಿಗೂ ಈ ಮದುವೆ ಇಷ್ಟ ಇರಲಿಲ್ಲ ಅಂದರೆ ಇಷ್ಟು ಹೊತ್ತು ಅವ್ರು ಸುಮ್ಮನೆ ಇರ್ತಿರ್ಲಿಲ್ಲ. ಅಷ್ಟಕ್ಕೂ ಇನ್ನೊಬ್ರು ಬಲವಂತಕ್ಕೆ ಬಗ್ಗೋಷ್ಟು ಚಿಕ್ಕ ವಯಸ್ಸಿನವರೇ ಅನ್ನಲ್ಲ ಅವರು. ನೋಡು, ಮದುವೆ ಅನ್ನೋದು ಎರಡು ಕುಟುಂಬಗಳಿಗೆ ಸಂಬಂಧಪಟ್ಟಿದ್ದು, ಎರಡು ವ್ಯಕ್ತಿಗಳಿಗೆ ಸಂಬಂಧಪಟ್ಟಿದ್ದಲ್ಲ. ಅವ್ರ ಮದುವೆ ಬಗ್ಗೆ ಇಷ್ಟೊಂದು ಆಲೋಚನೆ ಮಾಡಿ ನಿನ್ನ ಮೆದುಳಿಗೆ ಕಷ್ಟ ಕೊಡಬೇಡ. ಸಾಕು ಮಾಡು ಸಂಗೀತ. ಭಾನುವಾರ ಅರುಣ್ ಮತ್ತೆ ಅಮೃತ ನಿಶ್ಚಿತಾರ್ಥ ಗ್ಯಾರಂಟಿ ನಡೆದೇ ನಡೆಯುತ್ತೆ. ಅದು ಯಾರಿಂದಲೂ ನಿಲ್ಸಕ್ಕೆ ಸಾಧ್ಯ ಇಲ್ಲ. ನೋಡು ಸಂಗೀತ, ಅದಕ್ಕೆ ಬೇಕಾಗಿರೋ ತಯಾರಿನ ನಡೆಸೋದಕ್ಕೆ ಯೋಚನೆ ಮಾಡು.
ಸಾರಿ.
ಬರೀ ಬಾಯಲ್ಲಿ ಸಾರಿ ಕೇಳ್ಬಿಟ್ರೆ ಆಯ್ತಾ? ನಾನು ನಿನಗೆ ಹೇಳಿದ್ದೇನು, ಆದರೆ ಇಲ್ಲಿ ನಡೀತಾ ಇರೋದೇನು? ನನಗಂತೂ ಇದನ್ನು ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಮೃತ. ಇದನ್ನೆಲ್ಲ ನಿಲ್ಲಿಸ್ತೀನಿ ಅಂತ ಹೇಳಿ ಈಗ ನಿನ್ನ ತಂಗಿ, ನಿನ್ನ ಚಿಕ್ಕಮ್ಮ ಎಲ್ಲರನ್ನೂ ಕರ್ಕೊಂಡು ಬಂದು ನಾಟಕ ಮಾಡ್ತಾ ಇದೀಯಾ?
ಸರ್, ನಮ್ಮ ಚಿಕ್ಕಮ್ಮ ಬೆಂಗಳೂರಿಗೆ ಬರೋದಕ್ಕೆ ಮುಂಚೆ ನನಗೊಂದು ಫೋನ್ ಸಹ ಮಾಡಿರಲಿಲ್ಲ. ಅವ್ರು ನಿನ್ನೆ ಬಂದಾದ್ಮೇಲೆ ನನಗೆ ಗೊತ್ತಾಗಿದ್ದು ಮೇಡಮ್ ಮತ್ತು ಚಿಕ್ಕಮ್ಮ ಫೋನಲ್ಲಿ ಮಾತಾಡ್ಕೊಂಡಿದ್ದಾರೆ ಅಂತ. ನನಗೆ ವಿಷಯ ಮೊದಲೇ ಗೊತ್ತಾಗಿದ್ದಿದ್ರೆ ಅವ್ರು ಬೆಂಗಳೂರಿಗೆ ಬರೋದನ್ನು ತಡೆಯೋದಕ್ಕೆ ಏನಾದರೂ ಪ್ರಯತ್ನ ಪಡ್ತಾ ಇದ್ದೆ.
ಅವ್ರು ಬಂದಿದ್ದಾಯ್ತು, ಮಾತಾಡಿದ್ದು ಆಯ್ತು, ಈ ನಾಟಕ ಎಲ್ಲ ಯಾವಾಗ ನಿಲ್ಸೋದು?
ನನಗೂ ಇದೆಲ್ಲ ಶಾಕ್ ಸರ್. ಆದರೆ ನಮ್ಮಪ್ಪ ಇನ್ನೂ ಬಂದಿಲ್ಲ. ಭಾನುವಾರದವರೆಗೂ ಟೈಮ್ ಇದೆ. ಅಷ್ಟರಲ್ಲಿ ನಾನು ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತೀನಿ. ನೀವು ಈಗ ಯಾರ ಹತ್ರನೂ ಏನೂ ಹೇಳೋ ಪರಿಸ್ಥಿತಿಲಿಲ್ಲ, ನಾನೂ ಇಲ್ಲ. ಜಯಲಕ್ಷ್ಮಿ ಮೇಡಮ್ಮು ತುಂಬಾ ಸಂತೋಷವಾಗಿದ್ದಾರೆ. ನಮ್ಮ ಚಿಕ್ಕಮ್ಮ ಅಷ್ಟು ಉತ್ಸಾಹದಲ್ಲಿದ್ದಾರೆ. ಅಲ್ಲಿ ನಮ್ಮಪ್ಪ ತುಂಬ ಖುಷಿಯಾಗಿದ್ದಾರೆ.
ನಿನ್ನ ತಂಗಿ ಇರಿಟೇಷನ್ ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ನನಗೆ. ಅಲ್ವಾ ಬಾಬಾ ಅಲ್ವಾ ಬಾಬಾ ಅಂದ್ಕೊಂಡು ನನಗೆ ಯಾರು ಬಾಬಾ ಆಗೋದಕ್ಕೂ ಇಷ್ಟ ಇಲ್ಲ. ಮೊದಲು ಅವಳು ಕಾಡ್ತಿಂದ ತಪ್ಪಿಸುತ್ತಾಯಿ ನನ್ನನ್ನು. ನನಗೆ ಈ ಎಲ್ಲ ಇರಿಟೇಷನ್ಗಳು ತಡ್ಕೊಳ್ಳೋದಕ್ಕಾಗಲ್ಲ.
ಸಾರಿ ಸರ್, ಅವಳು ಸ್ವಲ್ಪ ತಮಾಷೆ ಸ್ವಭಾವದವಳು, ಮನೆಯಲ್ಲಿ ಎಲ್ರಿಗಿಂತ ಚಿಕ್ಕವಳು, ಅದಕ್ಕೆ ಸ್ವಲ್ಪ ಮುದ್ದು ಜಾಸ್ತಿ.
ಆಯ್ತಾಯಿತು. ಆಮೇಲೆ ಇನ್ನೊಂದು ವಿಷಯ,
ಹೇಳಿ ಸರ್.
ಅಲ್ಲಿ ಎಲ್ಲರೂ ನನ್ನನ್ನು ಬಲವಂತವಾಗಿ ಹ್ಞೂ ಅಂತ ಹೇಳ್ಸಿದ್ದು, ನೀನು ಅದನ್ನು ನಿಜ ಅಂತ ಅಂದ್ಕೋಬೇಡ.
ನಾನು ಅಷ್ಟೇ ಸರ್, ಅಲ್ಲಿರೋರ ಮನಸ್ಸಿಗೆ ಯಾರಿಗೂ ನೋವಾಗಬಾರ್ದು, ಯಾರಿಗೂ ಅವಮಾನ ಆಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಹ್ಞೂ ಅಂತ ಹೇಳಿದೆ. ನಾನು ಹ್ಞೂ ಅಂದಿದ್ದನ್ನು ನೀವು ತಪ್ಪು ತಿಳ್ಕೊಬೇಡಿ sir.
I am feeling so sick. ಒಂಥರ ಈ ಜಾತ್ರೆಗಳಲ್ಲಿ ದೇವಸ್ಥಾನದ ಮುಂದೆ ದೇವರಿಗೆ ಅಂತ ಕುರಿಗಳನ್ನ ಕಟ್ಟಾಕಿರ್ತಾರೆ ಗೊತ್ತಾ? ನನ್ನ ನೋಡಿದ್ರೆ ಆ ಕುರಿ ಅಂತ ಅನ್ನಿಸ್ತಾ ಇದೆ ನನಗೆ. ಬಲಿಕ ಬಕ್ರ ಆಗ್ಬಿಟ್ಟೆ ನಾನು. ಅಮೃತ ಪ್ಲೀಸ್ ಏನಾದರೂ ಮಾಡಿ ಇದನ್ನೆಲ್ಲ ನಿಲ್ಲಿಸು.
ನನಗೇನು ಇದನ್ನೆಲ್ಲ ನೋಡ್ತಾ ಇದ್ರೆ ಖುಷಿ ಆಗ್ತದೆ ಅಂತ ಅಂದ್ಕೊಂಡಿದ್ದೀರಾ? ನಿಮಗಿಂತ ಜಾಸ್ತಿ ಇರಿಟೇಷನ್ ಆಗ್ತಾ ಇದೆ ನನಗೆ. ಬಿಸಿ ತುಪ್ಪ ಉಗಿಯಂಗಿಲ್ಲ, ನುಂಗಂಗಿಲ್ಲ.
ಏನೋ ಒಂದು ಮಾಡು ತಾಯಿ. ನೀನು ಈ ಎಂಗೇಜ್ಮೆಂಟ್ ನಿಲ್ಲಿಸೋದ್ರಲ್ಲಿ ಸಕ್ಸಸ್ ಆದರೆ ನಿನಗೆ ನನ್ನ ಫ್ರೆಂಡ್ ಕಂಪ್ನಿನಲ್ಲಿ ಒಂದು ದೊಡ್ಡ ಕೆಲಸ ಕೊಡಿಸ್ತೇನೆ. ಅಷ್ಟು ಮಾತ್ರ ಅಲ್ಲ, ನಾವು ಕಟ್ಟಿಸ್ತಾ ಇರೋ ಅಪಾರ್ಟ್ಮೆಂಟ್ಸಲ್ಲಿ ಒಂದು ಫ್ಲ್ಯಾಟ್ ಕೊಡಿಸ್ತೇನೆ. ಆದರೆ ಏನಾದರೂ ಈ ಎಂಗೇಜ್ಮೆಂಟ್ ನಿಲ್ಲಿಸಲಿಲ್ಲ ಅಂದರೆ ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ.
ಕೆಲಸ ಅಂತೆ, ಫ್ಲ್ಯಾಟ್ ಅಂತೆ, ಈ ಅಪ್ಪಂಗೆ ದುಡ್ಡು ಬಿಟ್ಟರೆ ಬೇರೆ ಯೋಚನೆ ಬರಲ್ಲ. ದುಡ್ಡಿನ ಮದ ಯಾವಳು ಕಟ್ಕೊಂತಾಳೆ? ದುರಂಕಾರದ ಸಿಡುಕ್ ಮೂತಿ ಸಿದ್ದಪ್ಪ. ಛೇ.
ಅಮ್ಮ, ಅಮೃತ ದೊಡ್ಡ ಮನೆ ಸೇರ್ತಿದ್ದಾಳೆ. ಆ ಮನೇಲಿ ಒಬ್ರೊಬ್ರು ಒಂದೊಂದು ಥರ ಇದ್ದಾರೆ. ಅವಳಿಗೆ ದಿನ ಆ್ಯಕ್ಷನ್, ಥ್ರಿಲ್, ಕಾಮಿಡಿ, ಸಸ್ಪೆನ್ಸ್, ಅಳು, ನಗು ಎಲ್ಲ ನೋಡೋಕ್ಕೆ ಸಿಗತ್ತೆ.
ಹೌದು, ಆ ಮನೆಯಲ್ಲಿ ಸಂಗೀತ ಆಡಿದ ಡ್ರಾಮಾ ನಾವು ನೋಡ್ಲಿಲ್ವಾ?
ಅಮ್ಮ, ಅವಳ ವಿಷಯಕ್ಕೆ ಹೇಳಿದ್ದು ನಾನು.
ಅಂಜು, ಸಂಗೀತಕ್ಕ ವಯಸ್ಸಲ್ಲಿ ನಿನಗಿಂತ ದೊಡ್ಡವರು, ಹಾಗೆಲ್ಲ ಮಾತಾಡಬಾರ್ದು. ನಿನಗೆ ಮದುವೆ ಆಗಿದೆ ಅಷ್ಟೆ, ಆದರೆ ನೀನು ಇನ್ನೂ ಚಿಕ್ಕ ಹುಡುಗಿ ಥರನೇ ಆಡ್ತೀಯ.
ಇಲ್ಲಿ ನೋಡು, ನಿಮ್ಮಪ್ಪ ಆಗಲೇ ಫೋನ್ ಮಾಡ್ತಾ ಇದ್ದಾರೆ. ಅವರಲ್ಲಿ ಒಬ್ಬರೇ ಇದ್ದಾರೆ, ಆದರೆ ಅವ್ರ ಮನಸ್ಸೆಲ್ಲ ಈ ಅಮೃತನ ಮೇಲೆ ಇದೆ.
ಅಮ್ಮ, ಸ್ಪೀಕರ್ ಹಾಕು.
ಹ್ಞೂ.
ಹಲೋ ರೀ.
ಹಲೋ ಅಮೃತ.
ಅಪ್ಪ ನೋಡು, ಫೋನ್ ಮಾಡ್ತಿರೋದು ಅಮ್ಮನ ಫೋನ್ಗೆ, ಆದರೆ ಕೇಳ್ತಿರೋದು ಅಮೃತನ.
ಲೇ ಅಂಜಲಿ, ತಮಾಷೆ ಮಾಡ್ತಾ ಇದೀಯಾ? ನನಗೆಲ್ಲ ಕೇಳಿಸ್ತಾ ಇದೆಯಮ್ಮ. ಹಲೋ ಅಮೃತ, ಕಂಗ್ರ್ಯಾಚುಲೇಷನ್ ಅಮ್ಮ. ಮತ್ತೆ ಏನು ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಆಯ್ತಲ್ಲ?
ಹ್ಞೂ ಅಪ್ಪ, ಅಕ್ಕ ತುಂಬ ಖುಷಿಯಾಗಿದ್ದಾಳೆ. ಅಕ್ಕ ಭಾವನ ಜೋಡಿ ತುಂಬ ಚೆನ್ನಾಗಿದೆ. ನಾನು ನಿಮಗೆ ಫೋಟೋ ಕಳಿಸ್ತೀನಿ ನೋಡಿ.
ಆಯ್ತು ಆಯ್ತು, ಕಳ್ಸು ನೋಡ್ತೀನಿ.
ರೀ, ಮನೇಲಿ ಒಬ್ಬರೇ ಇದ್ದೀರಾ ಅಂತ ಊಟ ತಿಂಡಿ ಎಲ್ಲ ಸರಿಯಾಗಿ ಮಾಡಿದ್ರಿ ತಾನೇ? ಮೀನಾಕ್ಷಿಗೆ ಹೇಳಿದ್ದೆ, ಏನಾದರೂ ತಂದ್ಕೊಟ್ಲಾ?
ಕೊಟ್ರು ಕಣೆ, ಎಲ್ಲ ತಿಂದಾಯ್ತು. ಮೊದಲು ಅಮೃತ ಕೊಡು.
ಹಲೋ ಅಪ್ಪ, ನಾನು ಇಲ್ಲೇ ಇದ್ದೀನಿ, ಹೇಳಿ ಅಪ್ಪ.
ಅಮೃತ ನೋಡು, ನಿನಗೆ ಮದುವೆಯಲ್ಲಿ ಯಾವ ಬಟ್ಟೆ ಬೇಕು, ಯಾವ್ದು ಒಡವೆ ಬೇಕು ಅದನ್ನೆಲ್ಲ ತಗೋಮ್ಮ. ಯಾವುದಕ್ಕೂ ಯೋಚನೆ ಮಾಡಬೇಡ. ಆಮೇಲೆ ಮದುವೆಗೆ ಯಾವ ಸ್ವೀಟ್ ಮಾಡ್ಸೋಣ ಅಂತ ಹೇಳು, ಅದನ್ನೇ ಮಾಡ್ಸೋಣ. ಒಟ್ಟಿನಲ್ಲಿ ನೀನು ಮದುವೆಯಲ್ಲಿ ಸಂತೋಷವಾಗಿರ್ಬೇಕು, ಅದನ್ನು ನಾನು ಕಣ್ ತುಂಬ್ಕೊಬೇಕು, ಅದೇ ಕಣಮ್ಮ ನನ್ನ ಆಸೆ. ಹಾಂ, ನಾನು ಈ ಮನೆ ಮಾರೋಕ್ಕೆ ಒಳ್ಳೆ ಗಿರಾಕಿ ನೋಡುತ್ತಾ ಇದ್ದೀನಿ, ಯಾರ ಸಿಕ್ಕಿದ್ರೆ ಮಾರ್ಬಿಡ್ತೀನಿ. ನಿನ್ನ ಮದುವೆನ ನಾನು ಬರೀ ಕೈಲಂತೂ ಮಾಡಲ್ಲಮ್ಮ, ನೀನು ಯಾವುದಕ್ಕೂ ಹಿಂದೇಟ್ ಹಾಕ್ಬೇಡ.
ಅಪ್ಪ, ಅದೆಲ್ಲ ಯಾಕಪ್ಪ? ನಿಮಗೆ ಕಡೆ ಕಾಲಕ್ಕೆ ಅಂತ ಇರೋದು ಅದೊಂದೇ ಮನೆ, ಅದನ್ನು ಮಾರಬೇಡಿ ಪ್ಲೀಸ್ ಅಪ್ಪ.
ಅಮೃತ, ಇದುವರೆಗೂ ನೀನು ನನಗೆ ಏನು ಬೇಕು ಅಂತ ಬಾಯಿ ಬಿಟ್ಟು ಕೇಳಿಲ್ಲ. ನೀನು ಮದುವೆ ಆದರೂ ಚೆನ್ನಾಗಾದರೆ ಅದೇ ನನಗೆ ಸಂತೋಷ ಕಣಮ್ಮ. ಈ ಇಳಿ ವಯಸ್ಸಿನಲ್ಲಿ ನೀವಿಬ್ಬರು ಹೆಣ್ಮಕ್ಳೇ ನಮ್ಗೆ ಆಧಾರ. ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಮ್ಮ.
ಅಪ್ಪ.
ರೀ, ನೀವು ಏನೇನೋ ಮಾತಾಡಿ ಯಾಕೆ ಅಮೃತನ ಅಳಿಸ್ತೀರಾ? ಆದಷ್ಟು ಬೇಗ ಅಲ್ಲಿ ಕೆಲಸ ಎಲ್ಲ ಮುಗಿಸಿ ಇಲ್ಲೇ ಬಂದ್ಬಿಡಿ.
ಬರ್ತೀನಿ. ಸವಿತಾ, ನೀನು ಅಂಜಲಿ ಅಮೃತನ ನೋಡ್ಕೊಳ್ಳಿ. ಹಾಂ, ಅವಳು ಏನು ಬೇಕೋ ಏನು ಅಂತ ಎಲ್ಲ. ಹಾಂ, ಮೊದಲೇ ಅವಳು ಬಾಯಿ ಬಿಟ್ಟು ಮಾತಾಡಲ್ಲ, ಅವಳಿಗೆ ಇಂಥದ್ದು ಬೇಕು ಅಂತ ಮೊದಲೇ ಕೇಳಲ್ಲ. ಹಾಂ
ಆಯಿತು ರೀ.
ಓಕೆ ಅಪ್ಪ.
ಅಮೃತನ ನಾವು ಚೆನ್ನಾಗಿ ನೋಡ್ಕೋತೀವಿ, ನಿಮ್ಮನ್ನು ನೀವು ನೋಡ್ಕೊಳ್ಳಿ.
ಹಾಂ, ಹ್ಞೂ ಕಣೆ, ಬಾಯ್.
ಈಗಲಾದರೂ ನಿನಗೆ ಅರ್ಥ ಆಯ್ತಾ ಅಪ್ಪ ಅಮ್ಮ ನಿನ್ನ ಮದುವೆ ಬಗ್ಗೆ ಎಷ್ಟೆಲ್ಲ ಕನಸುಗಳು ನೀವು ಕಾಣ್ತಿದ್ದಾರೆ ಅಂತ?
ನೀನು ಒಳ್ಳೆ ಮನೆ ಸೇರಿದ್ರೆ ನಾವೆಲ್ಲರೂ ಸೆಟ್ಲ್ ಆದಂಗೆ. ಅಮ್ಮಂಗೀಗಾಗಲೇ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಒದ್ದಾಡ್ತಿರ್ತಾರೆ. ಇನ್ನು ನನ್ನ ಗಂಡ ಎಲ್ಲ ಲಾಸ್ ಮಾಡಿಕೊಂಡು ಅದು ಇದು ಅಂತ ಏನೇನೋ ಮಾತಾಡ್ತಾರೆ. ನಮ್ಮೆಲ್ರಿಗೂ ಈಗ ನೀನೇ ಆಲದ ಮರ ಅಮೃತ.
ಏನೇ ಇದು, ಕಣ್ಣು ಮುಚ್ಚಿ ತೆಗೆಯೋ ಅಷ್ಟರಲ್ಲಿ ನಿಶ್ಚಿತಾರ್ಥ ಡೇಟೇ ಫಿಕ್ಸ್ ಮಾಡಿಬಿಟ್ರಲ್ಲೇ.
ಸ್ವಲ್ಪ ತಡ್ಕೋ ಅಮ್ಮ, ಬರೀ ಡೇಟ್ ಫಿಕ್ಸ್ ಆಗಿರೋದು ಅಷ್ಟೇ ತಾನೇ, ನಿಶ್ಚಿತಾರ್ಥ ಏನಾಗಿಲ್ವಲ್ಲ.
ಏನೇ ಇಷ್ಟ ಆರಾಮಾಗಿ ಹೇಳ್ತಾ ಇದೆಯಾ? ಅವ್ರಿರೋ ಸ್ಪೀಡ್ ನೋಡಿದ್ರೆ ನಾಳೆನೇ ಮದುವೆ ಮಾಡಿಸಿ ಹನಿಮೂನ್ಗೂ ಕಳಿಸೋ ಪ್ಲ್ಯಾನಲ್ಲಿ ಇದ್ದಂಗಿದ್ದಾರೆ.
ಈ ಮನೇಲಿ ಈ ಮುದಿಗೂಬೆಗಳು ರೆಡಿ ಆದ್ರೆ ಸಾಕಾ? ಹನಿಮೂನ್ಗೆ ಹೋಗ್ಬೇಕಾಗಿರೋರು ರೆಡಿ ಆಗ್ಬೇಕಲ್ವಾ?
ಕರೆಕ್ಟಾಗಿ ಹೇಳಿದ್ರಿ ಸಂಗೀತಕ್ಕ. ಸಂಗೀತಕ್ಕ, ನಿಮ್ಮ ಡ್ರೆಸ್ ಎಲ್ಲ ಐರನ್ ಆಗಿ ಬಂದಿದೆ, ಅದಕ್ಕೆ ಕೊಡೋಣ ಅಂತ ಬಂದೆ.
ಅಮೃತ, ಏನು ಹೇಳಿದ್ ನೀನು? ಸ್ವಲ್ಪ ಸರಿಯಾಗಿ ಬಿಡಿಸೇಳು. ಸಂಗೀತ ಏನು ಕರೆಕ್ಟಾಗಿ ಹೇಳಿದ್ಲು?
ಅದೇ ನನಗೆ ಈ ಮದುವೆ ಸಂಬಂಧ ಇಷ್ಟ ಇಲ್ಲ ಅನ್ನೋದು.
ಅಂದರೆ ನಿಂಗೆ ನಮ್ಮ ಅರುಣ್ನ ಮದುವೆ ಆಗೋದು ಇಷ್ಟ ಇಲ್ಲ ಅಂತನಾ?
ಹೌದು, ನನಗೆ ಅರುಣ್ ಸರ್ನ ಮದುವೆ ಆಗೋಕೆ ಇಷ್ಟ ಇಲ್ಲ. ಅದು ಅಲ್ಲದೆ ಈ ನಿಶ್ಚಿತಾರ್ಥದ ವಿಷಯ ಇಲ್ಲಿವರೆಗೂ ಬರೋದೇ ನಂಗೆ ಇಷ್ಟ ಇಲ್ಲ. ಎಲ್ಲ ತುಂಬ ಅವಸರದಲ್ಲಿ ಆಗೋಗ್ತಾ ಇದೆ. ನನಗೆ ಚೆನ್ನಾಗಿ ಗೊತ್ತು, ಈ ನಿಶ್ಚಿತಾರ್ಥ ನಿಲ್ಸೋಕೆ ಸಾಧ್ಯ ಆಗದೆ ಹೋದರೂ ಈ ಮದುವೆವಂತೂ ಖಂಡಿತ ನಿಲ್ಲಿಸ್ತೀನಿ. ನನಗೆ ಚೆನ್ನಾಗಿ ಗೊತ್ತು ನನಗೆ ಈ ಮನೆ ಸೊಸೆ ಆಗೋ ಅರ್ಹತೆ ಇಲ್ಲ ಅಂತ. ನಿಮಗೆ ನನಗೆ ಸಹಾಯ ಮಾಡೋಕ್ಕೆ ಸಾಧ್ಯ ಆದರೆ ಪ್ಲೀಸ್ ಈ ಮದುವೆ ನಿಲ್ಸೋದಕ್ಕೆ ನಂಗೆ ಸಹಾಯ ಮಾಡಿ. ಹಾಗೇನಾದರೂ ಆದರೆ ನೀವು ಆಸೆ ಪಡೋ ಹಾಗೆ ನಾನು ಖಂಡಿತ ಈ ಮನೆ ಬಿಟ್ಟು ಹೋಗ್ತೀನಿ.
ಸರಿಯಮ್ಮ, ನೀನು ಇಷ್ಟು ಮನ್ಸು ಬಿಚ್ಚಿ ಮಾತಾಡ್ದ್ಯಲ್ಲ, ಅದೇ ಸಂತೋಷ. ಹೋಗು, ಹೋಗಿ ನಿನ್ನ ಕೆಲಸ ನೋಡ್ಕೊ. <laughs>
ಯಾಕಮ್ಮ ಈಗ ನಗ್ತಾ ಇದ್ಯಾ? ನನಗೂ ಹೇಳು ಅದೇನು ಅಂತ, ನಾನು ನಗ್ತೀನಿ.
ಆ ಕೆಲಸದವಳು ನೀನು ಸ್ಟೆಲಾ ಜೊತೆ ಮಾತಾಡಿದ್ದನ್ನು ರೆಕಾರ್ಡ್ ಮಾಡಿಕೊಂಡು ನಿನ್ನನ್ನು ಆಟ ಆಡ್ಸಿದ್ಲಲ್ವಾ? ಈಗ ಅವಳು ಹೇಳಿದ್ದನ್ನು ನಾನು ರೆಕಾರ್ಡ್ ಮಾಡಿದ್ದೀನಿ, ಅದನ್ನಿಟ್ಕೊಂಡು ನೀನು ಅವಳನ್ನು ಆಟ ಆಡಿಸು.
ಸಖತ್ ಕಣಮ್ಮ ನೀನು. ಅಮೃತ ಅವಳ ಗುಂಡಿ ಅವಳೇ ತೋಡ್ಕೊಂಡ್ಮೇಲೆ ನನ್ಗೇನ್ ಚಿಂತೆ?
ಈಗಾಗಲೇ ನಿಮ್ಮ ಅತ್ತೆ ಮನಸ್ಸಲ್ಲಿ ಅರುಣ್ ಅಮೃತ ಇಬ್ಬರಿಗೂ ಈ ಮದುವೆ ಇಷ್ಟ ಇಲ್ಲ ಅನ್ನೋ ಬೀಜ ಬಿತ್ತಿದ್ಯಾ, ಅಷ್ಟು ಸಾಕು. ಇನ್ನೇನು ಹೆಚ್ಚಿಗೆ ನೀನು ಅವ್ರ ಹತ್ರ ಮಾತಾಡೋಕ್ಕೆ ಹೋಗಬೇಡ. ನೋಡೋಣ, ಈ ಅಮೃತ ಮದುವೆ ಇಷ್ಟ ಇಲ್ಲ ಅಂತ ಹೇಳಿದಾಳಲ್ವಾ, ಅವಳೇನಾದರೂ ಈ ಮದುವೆ ನಿಲ್ಲಿಸಲಿಲ್ಲ ಅಂದರೆ ಆವಾಗ ಈ ರೆಕಾರ್ಡ್ ಇಟ್ಕೊಂಡು ನಾವು ಅವಳನ್ನ ಆಟ ಆಡ್ಸೋಣ.
ಸಖತ್ ಐಡಿಯಾ ಅಮ್ಮ. ಈ ರೆಕಾರ್ಡ್ ಇಟ್ಕೊಂಡು ಈ ಮನೆಯವ್ರಿಗೆ ಇನ್ ಮುಂದೆ ನೋಡ್ತಾ ಇರು, ಹೊಸ ರೂಪ ತೋರಿಸ್ತೀನಿ.